ಶಿಸ್ತಿನ ಇಲಾಖೆಯಲ್ಲಿ
ನಮ್ಮ ಲೋಗೋ ತಡಿ ಮತ್ತೆ ಟೌನಿಗೆ ಹೋದಾರ ಹಂಗೆ ಆಡಿಯೋರ್
ಹೇಳಿ ಸರ್, ರಿಸೈನ್ ಮಾಡಿದ್ರು ಸರ್, CM ಅವ್ರಿಗೆ ಒಂದು ಲೆಟ್ರ್ ಬರೆದ್ರಿ.
ನಾನು ಶಿಸ್ತಿನ ಇಲಾಖೆಯಲ್ಲಿ ಇರೋದರಿಂದ ನನ್ನ ಭಾವನೆಗಳನ್ನು ನನ್ನ ಮೇಲಾಧಿಕಾರಿಗಳಿಗೆ ತಿಳಿಸಿದ್ದೀನಿ. ಈ ಕುರಿತು ನನ್ನ ಮೇಲಾಧಿಕಾರಿಗಳು ಮತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಸನ್ಮಾನ್ಯ ಗೃಹ ಸಚಿವರು ಕೂಡ ನಮ್ಮ ಜೊತೆಗೆ ಮಾತಾಡಿದರು. ಈಗ ನಾನು ದೈನಂದಿನ ಕೆಲಸಕ್ಕೆ ಹಾಜರಾಗ್ತಾ ಇದ್ದೀನಿ.
ಅಲ್ಲ ಸರ್, ಏನಾದ್ರು ಈಗ ಅಕ್ಸೆಪ್ಟ್ ಮಾಡ್ತಾರಂತ ಸರ್, ಏನಾದ್ರು ಸರ್, ಏನು ಸರ್ ಸರ್ ಮುಂದಿನ ನಡೆ ಸರ್ ಯಾವ ರೀತಿ?
ಸರ್ಕಾರ ನಿರ್ಧರಿಸ್ತದೆ.
ಸರ್ ಸಂಪರ್ಕ ಮಾಡಿದ್ರಿ ಸರ್ ಬೆಳಗಿಂದ ಏನಾದ್ರು ಯಾರಾದರೂ CM ಅದು ಸರ್? ಸರ್
ಮಾನ್ಯ ಮುಖ್ಯಮಂತ್ರಿ ಸಾಹೇಬರು ಮತ್ತು ಮಾನ್ಯ ಗೃಹ ಸಚಿವರು ಸಾಹೇಬರು ಮಾತಾಡಿದರು, ಮೊದಲನೇ ಮಾತಾಡಿದರು. ಹೀಗಾಗಿ ನಾನು ದೈನಂದಿನ ಕೆಲಸಕ್ಕೆ ಹಾಜರಾಗ್ತಾ ಇದ್ದೀನಿ.
ಓಕೆ.
ಶಿಸ್ತಿನ ಇಲಾಖೆಯಲ್ಲಿ
ನಮ್ಮ ಲೋಗೋ ತಡಿ ಮತ್ತೆ ಟೌನಿಗೆ ಹೋದಾರ ಹಂಗೆ ಆಡಿಯೋರ್
ಹೇಳಿ ಸರ್, ರಿಸೈನ್ ಮಾಡಿದ್ರು ಸರ್, CM ಅವ್ರಿಗೆ ಒಂದು ಲೆಟ್ರ್ ಬರೆದ್ರಿ.
ನಾನು ಶಿಸ್ತಿನ ಇಲಾಖೆಯಲ್ಲಿ ಇರೋದರಿಂದ ನನ್ನ ಭಾವನೆಗಳನ್ನು ನನ್ನ ಮೇಲಾಧಿಕಾರಿಗಳಿಗೆ ತಿಳಿಸಿದ್ದೀನಿ. ಈ ಕುರಿತು ನನ್ನ ಮೇಲಾಧಿಕಾರಿಗಳು ಮತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಸನ್ಮಾನ್ಯ ಗೃಹ ಸಚಿವರು ಕೂಡ ನಮ್ಮ ಜೊತೆಗೆ ಮಾತಾಡಿದರು. ಈಗ ನಾನು ದೈನಂದಿನ ಕೆಲಸಕ್ಕೆ ಹಾಜರಾಗ್ತಾ ಇದ್ದೀನಿ.
ಅಲ್ಲ ಸರ್, ಏನಾದ್ರು ಈಗ ಅಕ್ಸೆಪ್ಟ್ ಮಾಡ್ತಾರಂತ ಸರ್, ಏನಾದ್ರು ಸರ್, ಏನು ಸರ್ ಸರ್ ಮುಂದಿನ ನಡೆ ಸರ್ ಯಾವ ರೀತಿ?
ಸರ್ಕಾರ ನಿರ್ಧರಿಸ್ತದೆ.
ಸರ್ ಸಂಪರ್ಕ ಮಾಡಿದ್ರಿ ಸರ್ ಬೆಳಗಿಂದ ಏನಾದ್ರು ಯಾರಾದರೂ CM ಅದು ಸರ್? ಸರ್
ಮಾನ್ಯ ಮುಖ್ಯಮಂತ್ರಿ ಸಾಹೇಬರು ಮತ್ತು ಮಾನ್ಯ ಗೃಹ ಸಚಿವರು ಸಾಹೇಬರು ಮಾತಾಡಿದರು, ಮೊದಲನೇ ಮಾತಾಡಿದರು. ಹೀಗಾಗಿ ನಾನು ದೈನಂದಿನ ಕೆಲಸಕ್ಕೆ ಹಾಜರಾಗ್ತಾ ಇದ್ದೀನಿ.
ಓಕೆ.